Ayyappa ಭಕ್ತರಿಗೆ ಆತಂಕವನ್ನ ಹೆಚ್ಚಿಸಿದ amoeba virus. Pampa ನದಿಯಲ್ಲಿ ಪುಣ್ಯ ಸ್ನಾನಕ್ಕೂ ಕೂಡ ಈಗ ವೈರಸ್ ಭೀತಿ ಶುರುವಾಗಿದೆ. ಅಯ್ಯಪ್ಪ ಭಕ್ತರಿಗೆ ಆತಂಕವನ್ನ ಹೆಚ್ಚಿಸಿದ amoeba virus pampa ನದಿಯಲ್ಲಿ ಪುಣ್ಯ ಸ್ನಾನಕ್ಕೂ ವೈರಸ್ ಭೀತಿ ಶುರುವಾಗಿದೆ. ನೀರಿನ ಮೂಲಕ ಹರಡ್ತಾ ಇದೆ ಮೆದುಳು ತಿನ್ನುವ ವೈರಸ್. ಇನ್ನು ಅಯ್ಯಪ್ಪ ಭಕ್ತರು ಪಂಪಾ ನದಿಗೆ ಇಳಿಯೋ ಮುನ್ನ ಎಚ್ಚರವಾಗಿರಬೇಕು. ಮಾರಣಾಂತಿಕ ವೈರಸ್ಗೆ ಈಗಾಗಲೇ 30 ಮಂದಿ ಸಾವನ್ನಪ್ಪಿದ್ದಾರೆ. ಡೆಡ್ಲಿ ವೈರಸ್ ಮಧ್ಯೆಯೂ ಕೂಡ ಅಯ್ಯಪ್ಪ ಭಕ್ತರ ಸಾಗರ ಕ್ಷಣ ಕ್ಷಣಕ್ಕೂ ಕೂಡ ಹೆಚ್ಚಾಗ್ತಾ ಇದೆ ಮಾಲಾಧಾರಿಗಳ ಸಂಖ್ಯೆ ಅಂತಾನೆ ಹೇಳ್ಬಹುದು. ಇನ್ನು ಇಲ್ಲಿ ಅಯ್ಯಪ್ಪ ಭಕ್ತರಿಗೆ ಆತಂಕವನ್ನ ಹೆಚ್ಚಿಸಿದ ಅಮೀಬಾ ವೈರಸ್ ಅಂತಾನೆ ಹೇಳ್ಬಹುದು. ಈಗಾಗಲೇ ಅಯ್ಯಪ್ಪ ಭಕ್ತರಿಗೆ ಕ್ಷಣ ಕ್ಷಣಕ್ಕೂ ಕೂಡ ಹೆಚ್ಚಾಗಿರುವಂಥದ್ದು. ಇದು 2023ರಲ್ಲಿ ಮೊದಲ ಬಾರಿಗೆ ಕೇರಳದಲ್ಲಿ ವೈರಸ್ ಪತ್ತೆಯಾಗಿದೆ. ಹಾಗಾದ್ರೆ ಭಕ್ತರಿಗೆ ಇಲ್ಲಿ ವೈರಸ್ ಟೆನ್ಷನ್ ಶುರುವಾಗಿದೆ. ಪಂಪಾ ನದಿಯಲ್ಲಿ ವೈರಸ್ ಭೀತಿ ಶುರುವಾಗಿರುವಂಥದ್ದು. ಬೆಚ್ಚಗಿನ ಕೊಳಗಳು, ಸರೋವರಗಳು. ಹಾಗಾದ್ರೆ ಅಮೀಬಾ ವೈರಸ್ ಎಲ್ಲಿ ಕಂಡು ಬರುತ್ತದೆ? ಬೆಚ್ಚಗಿನ ಕೊಳಗಳು, ಸರೋವರಗಳು, ಮಣ್ಣಿನ ರಂಧ್ರಗಳು, ಹಾಗೆ ನದಿಗಳು. ಇನ್ನು ಇಲ್ಲಿ ಕಡಿಮೆ ನೀರಿನ ಮಟ್ಟ ಹೊಂದಿರುವ ಪ್ರದೇಶದಲ್ಲಿಯೂ ಕೂಡ ಈ ಅಮೀಬಾ ಕಂಡುಬರುತ್ತೆ. ಕಲುಷಿತ ನಿಂತ ನೀರು ಬಳಸದಂತೆ ಭಕ್ತರಿಗೆ ಈಗಾಗಲೇ ಸೂಚನೆಯನ್ನ ನೀಡಲಾಗಿದೆ. ಹಾಗಾದ್ರೆ ಮೆದುಳು ತಿನ್ನುವ ಅಮೀಬಾ ಅಂದ್ರೆ ಏನ್? ಹಾಗಾದ್ರೆ ಕೇರಳದಲ್ಲಿ ಮೆದುಳು ತಿನ್ನುವ ಅಮೀಬಾ ವೈರಸ್ ಪತ್ತೆಯಾಗಿರುವಂಥದ್ದು. ಅಯ್ಯಪ್ಪನ ದರ್ಶನಕ್ಕೆ ಈಗಾಗಲೇ ಲಕ್ಷಾಂತರ ಭಕ್ತರು ಕೂಡ ಬರ್ತಾ ಇದ್ದಾರೆ. ಇನ್ನು ಶಬರಿಮಲೆ ಅಯ್ಯಪ್ಪನ ಮಂಡಲ ಮಕರ ವಿಳಕ್ಕು ಯಾತ್ರೆ ಭಕ್ತರ ನಿಯಂತ್ರಣಕ್ಕೆ ಆಡಳಿತ ಮಂಡಳಿಯು ಕೂಡ ಹರಸಾಹಸವನ್ನ ಪಡ್ತಾ ಇದೆ. ನಿಲಕ್ಕಲ್ನಲ್ಲಿ ಸಾವಿರಾರು ಭಕ್ತರು ಪರದಾಟವನ್ನ ಮಾಡ್ತಾ ಇದ್ದಾರೆ. ಇನ್ನೊಂದ್ ಕಡೆ ವಾಹನ ಪಾರ್ಕಿಂಗ್ಗೆ ಗಂಟೆಗಟ್ಟಲೆ ಕಾಯುವ ಸ್ಥಿತಿ ಕೂಡ ನಿರ್ಮಾಣವಾಗಿದೆ. ಅಯ್ಯಪ್ಪನ ದರ್ಶನಕ್ಕೆ ಪುಟ್ಟ ಪುಟ್ಟ ಮಕ್ಕಳು ಕೂಡ ಆಗಮಿಸ್ತಾ ಇರುವಂತದ್ದು. ಲಕ್ಷಾಂತರ ಭಕ್ತರು ಆಗಮನದ ಹಿನ್ನೆಲೆಯಲ್ಲಿ ತಳ್ಳಾಟ ನೂಕಾಟ ಆಗಿದೆ. ಒಂದ್ ಕಡೆ ಅಯ್ಯಪ್ಪನ ದರ್ಶನಕ್ಕೆ ಸಾಕಷ್ಟು ಜನರು ಕೂಡ ಸಾಕಷ್ಟು ಇಡೀ ರಾಜ್ಯಾದ್ಯಂತ ಅಯ್ಯಪ್ಪನ ದರ್ಶನಕ್ಕೆ ಹೋಗ್ತಾ ಇರ್ತಾರೆ, ಮಾಲೆಯನ್ನ ಹಾಕೊಂಡಿರ್ತಾರೆ. ಅವ್ರಿಗೆಲ್ಲ ಇದು ಎಚ್ಚರಿಕೆಯ ಗಂಟೆ ಅಂತಾನೆ ಹೇಳ್ಬೋದು. ಒಂದ್ ರೀತಿಯಾಗಿ ಯಾರೆಲ್ಲ ಶಬರಿಮಲೆಗೆ ಹೋಗ್ಬೇಕು ಅಂತ ಹೇಳಿ ಪ್ಲಾನ್ ಮಾಡ್ಕೊಂಡಿದ್ದೀರಾ, ಮುನ್ನೆಚ್ಚರಿಕೆ ಕ್ರಮಗಳನ್ನ ವಹಿಸ್ಕೊಂಡು ಹೋಗ್ಬೇಕು ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇರುವಂತದ್ದು. ಮೆದುಳು ತಿನ್ನುವ ಅಮೀಬಾ ಪತ್ತೆಯಾಗಿದೆ. ಭಕ್ತರ ನಿಯಂತ್ರಣಕ್ಕೆ ಈಗಾಗಲೇ ಆಡಳಿತ ಮಂಡಳಿಯು ಕೂಡ ಹರಸಾಹಸ ಪಡ್ತಾ ಇದೆ. ಹಾಗಾದ್ರೆ ಮೆದುಳು ತಿನ್ನುವ ಅಮೀಬಾ ಅಂದ್ರೆ ಏನು? ಸೋಂಕು ಅತ್ಯಂತ ವಿರಳವಾದ್ರೂ ಕೂಡ ಇದು ಬಹಳ ಗಂಭೀರವಾಗಿರುತ್ತೆ. ಇನ್ನು ಸೋಂಕು ಅತ್ಯಂತ ವಿರಳವಾದರೂ ಕೂಡ ಇದು ಅಮೀಬಾ ಬಹಳಷ್ಟು ಗಂಭೀರವಾದ ಸೂಚನೆಯನ್ನ ನೀಡುತ್ತೆ ಅಂತಾನೆ ಹೇಳ್ಬೋದು. ಈಗಾಗಲೇ ಲಕ್ಷಾಂತರ ಭಕ್ತರು ಆಗಮನದ ಹಿನ್ನೆಲೆಯಲ್ಲಿ ತಳ್ಳಾಟ ನೂಕಾಟ ಆಗ್ತಾ ಇರುತ್ತೆ. ಅಯ್ಯಪ್ಪನ ದರ್ಶನಕ್ಕೆ ಲಕ್ಷಾಂತರ ಭಕ್ತರು ಕೂಡ ಆಗಮಿಸ್ತಾರೆ. ಅವರು ಕೂಡ ಮುನ್ನೆಚ್ಚರಿಕೆ ಕ್ರಮಗಳನ್ನ ವಹಿಸಬೇಕು. ಇನ್ನು ಕೇರಳದ ಕೊಲ್ಲಂ ತಿರುವನಂತಪುರಂನಲ್ಲಿ ಈ ವೈರಸ್ ಮೊದಲ ಬಾರಿಗೆ ಪತ್ತೆಯಾಗಿರುತ್ತೆ. ಕೇರಳದಲ್ಲಿ ಮೆದುಳು ತಿನ್ನುವ ಅಮೀಬಾ ವೈರಸ್ ಪತ್ತೆಯಾದ ಹಿನ್ನೆಲೆಯಲ್ಲಿ ಪುಣ್ಯ ನದಿಯಲ್ಲಿ ಸ್ನಾನದ ವೇಳೆ ಎಚ್ಚರ ವಹಿಸಲು ಈಗಾಗಲೇ ಆಡಳಿತ ಮಂಡಳಿಯು ಕೂಡ ಸೂಚನೆಯನ್ನ ನೀಡಿರುವಂತದ್ದು. ಮೂಗಿಗೆ ನೀರು ಹೋಗದಂತೆ ಎಚ್ಚರ ವಹಿಸಬೇಕಾಗಿದೆ. ಇನ್ನು ಬಿಸಿ ನೀರನ್ನೇ ಸೇವಿಸಲು ವೈರಸ್ ವಕ್ಕರಿಸದಂತೆ ಸಲಹೆ ನೀಡಿದ್ದಾರೆ. ಎದೆ ನೋವು ಏನಾದರೂ ಕಾಣಿಸಿದ್ರೆ ವೈದ್ಯರಿಗೆ ತೋರಿಸಲು ಒಂದ್ ಕಡೆ ಸಲಹೆಯನ್ನ ನೀಡಿರುವಂತದ್ದು. ಯಾತ್ರೆಗೆ ಬರುವ ಭಕ್ತರು ಬಿಸಿ ನೀರು ಕುಡಿಯಲು ಸಲಹೆಯನ್ನ ನೀಡಿದ್ದಾರೆ. ಇನ್ನು ಒಂದ್ ಕಡೆ ಶಬರಿಮಲೆ ಅಯ್ಯಪ್ಪ ಭಕ್ತರಿಗೆ ಈಗ ಹೊಸ ವೈರಸ್ ಭೀತಿ ಶುರುವಾಗಿದೆ ಅಂತಾನೆ ಹೇಳ್ಬೋದು. ಇದು ಮೆದುಳು ತಿನ್ನುವ ಅಮೀಬಾ ಅಂತಾನೆ ಹೇಳ್ಬೋದು. ನೀಲಕ್ಕಲಂನಲ್ಲಿ ಸಾವಿರಾರು ಭಕ್ತರು ಕೂಡ ಪರದಾಡ್ತಾ ಇದ್ದಾರೆ. ವಾಹನ ಪಾರ್ಕಿಂಗ್ಗೆ ಗಂಟೆಗಟ್ಟಲೆ ಕಾಯುವ ಸ್ಥಿತಿ ಕೂಡ ಅಲ್ಲಿ ನಿರ್ಮಾಣವಾಗುತ್ತೆ. ಇದು ಸ್ಲೋ ಆಗಿ ಮೆದುಳು ತಿನ್ನುವ ಅಮೀಬಾ ಇಡೀ ಬಾಡಿಯನ್ನೇ ಪಸರಿಸಿಕೊಳ್ತಾ ಇರುತ್ತೆ. ಇನ್ನು ಲಕ್ಷಾಂತರ ಭಕ್ತರು ಕೂಡ ಆಗಮನದ ಹಿನ್ನೆಲೆಯಲ್ಲಿ ನೂಕಾಟ ತಳ್ಳಾಟ ಆಗ್ತಾ ಇರುತ್ತೆ. ಕೇರಳದಲ್ಲಿ ಮೆದುಳು ತಿನ್ನುವ ಅಮೀಬಾ ಸೋಂಕು ಅಯ್ಯಪ್ಪ ಭಕ್ತರಿಗೆ ಈಗ ಒಂದ್ ರೀತಿಯಾಗಿ ಅಮೀಬಾ ಆತಂಕ ಶುರುವಾಗಿದೆ ಅಂತಾನೆ ಹೇಳ್ಬೋದು. ಕೇರಳದಲ್ಲಿ ನೂರಾರು ಜನರಿಗೆ ಈಗಾಗಲೇ ಈ ವೈರಸ್ ವಕ್ಕರಿಸಿದೆ. ಶಬರಿಮಲೆ ಅಯ್ಯಪ್ಪ ಭಕ್ತರಿಗೆ ಒಂದ್ ರೀತಿಯಾಗಿ ವೈರಸ್ ಆತಂಕ ಶುರುವಾಗಿದೆ ಅಂತಾನೆ ಹೇಳ್ಬೋದು. ಎಸ್, ಅದರಲ್ಲೂ ಕೂಡ ಈ ಶಬರಿಮಲೆ ಮಕರ ವಿಳಕ್ಕು ಯಾತ್ರೆ, ಮಂಡಲ ಮಕರ ವಿಳಕ್ಕು ನೋಡೋದಕ್ಕೆ ಇಡೀ ರಾಜ್ಯಾದ್ಯಂತ ಸಾಕಷ್ಟು ಜನ ಕೂಡ ಶಬರಿಮಲೆಗೆ ಪ್ರಯಾಣಿಸ್ತಾ ಇರ್ತಾರೆ. ಅವರಷ್ಟೇ ಬರೋದಲ್ಲದೆ ಪುಟ್ಟ ಪುಟ್ಟ ಮಕ್ಕಳನ್ನು ಕೂಡ ಕರ್ಕೊಂಡು ಬರ್ತಾ ಇರ್ತಾರೆ. ಅವರೆಲ್ಲರೂ ಕೂಡ ಈಗ ಎಚ್ಚರ ವಹಿಸಬೇಕು ಅಂತ ಹೇಳಿ ನೀಡಲಾಗ್ತಾ ಇದೆ. ಭಕ್ತರಿಗೆ ವೈರಸ್ ಟೆನ್ಷನ್ ಭೀತಿ ಬೆನ್ನಲ್ಲೇ ಪುಟ್ಟ ಪುಟ್ಟ ಮಕ್ಕಳನ್ನ ಶಬರಿಮಲೆಗೆ ಕರ್ಕೊಂಡು ಬರ್ತಾ ಇರ್ತಾರೆ. ಆ ಪುಟ್ಟ ಪುಟ್ಟ ಮಕ್ಕಳಿಗೂ ಕೂಡ ಈ ವೈರಸ್ ಹರಡುವ ಎಲ್ಲ ಸೂಚನೆಗಳಿದ್ದಾವೆ. ಅದರಲ್ಲೂ ಕೂಡ ಈ ಪುಟ್ಟ ಮಕ್ಕಳಿಗೆ ಕೂಡ ಬೇಗ ವೈರಸ್ ಹರಡುವ ಸಾಧ್ಯತೆ ಇದೆ.